ಸಡನ್ ಬೀಜನ ಯಾರಾದ್ರೂ ಇಚ್ಚಿಕ್ ಬಿಟ್ರೆ, ಅದಕ್ಕೆ ಹಳ್ಳಿ ಕಡೆ ಪ್ರಾಣ ಬೀಜದಾಗಿದೆ ಅಂತಾರೆ. ಜಸ್ಟಿಸ್ ನ ಇಚ್ಚಿಕ್ ಬಿಟ್ರೆ, ಅದು ಮೀದ್ರೆ ಜಾಡಿಸ್ ಒದ್ರೆ ಹಾರ್ಟ್ ನಿಂತು ಹೋಗುತ್ತೆ. ಅದನ್ನ ಅರೆಸ್ಟ್ ಅಂತೀವಿ, ಕಾರ್ಡಿಯಾಕ್ ಅರೆಸ್ಟ್. ಹೇಗದೊಂದು ಥಪಾಲ್ ಕೊಡಿತಾರೆ ಜಗಳ ಮಾಡೋ ಹೋಗೆ, ಇಲ್ಲಿ ಹೊಡೆದ್ರೆ ಆ ಶಾಕಿಗೆ ಹಾರ್ಟ್ ನಿಂತು ಹೋಗುತ್ತೆ. ಎದೆ ನೋವು ಒತ್ತದಂಗ ಆಗುತ್ತೆ, ತುಂಬಾ ಸಿವಿಯರ್ ಪೇನ್ ಇರುತ್ತೆ, ಹಣೆ ಮೇಲೆ ಪರ್ಸ್ಪಿರೇಷನ್ ಆಗುತ್ತೆ. ಈ ಹೃದಯದ ನೋವು ಬರೀ ಎದೆಯಲ್ಲಿ ಅಷ್ಟೇ ಅಲ್ಲ, ಬಹಳ ಜನ ಎದುರ್ಕೋತಾರೆ, ದವಡೆಗೋಯ್ತಂತೆ, ಲೆಫ್ಟ್ ಸೈಡ್ ರೆಫರ್ಡ್ ಪೇನ್ ಅಂತೀವಿ ನಾವು, ಎಡ ಭುಜಕ್ಕೆ ಬಂದು ಎಡ ಕೈಗೆ ಬರುತ್ತೆ.
ನಮಸ್ತೆ.
ನಮಸ್ಕಾರ.
ಸರ್, ಗ್ಯಾಸ್ಟ್ರಿಕ್ಗೂ ಎದೆ ನೋವಿಗೂ ಏನಾದ್ರೂ ಸಂಬಂಧ ಇದೆಯಾ?
ಈಚೀಚೆಗೆ ಇದು ಬಹಳ ಡಿಸ್ಕಸ್ ಆಗ್ತಿರೋ ಅಂತ ವಿಷಯ ಮಧುಕರ್. ನಾನು ಬೇಸಿಕಲಿ ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್. ಈ ಗ್ಯಾಸ್ಟ್ರಿಕ್ ಅಂದ್ರೆ ಜನಗಳಿಗೆ ಅರ್ಥ ಆಗ್ಬೇಕು ಅಂದ್ರೆ ವೆರಿ ಸಿಂಪಲ್. ಸ್ಟಮಕ್ ನಲ್ಲಿ ನಮ್ಮ ಜಠರ ಇರುತ್ತೆ. ನಾವು ತಿಂದ ಆಹಾರ ಅನ್ನನಾಳದ ಮುಖಾಂತರ ನಮ್ಮ ಜಠರಕ್ಕೆ ಬರುತ್ತೆ. ನಮ್ಮ ಅಪ್ಪರ್ ಅಬ್ಡಾಮನ್ ಅಂತೀವಿ, ನಮ್ಮ ಗೇಣದ ಹೊಟ್ಟೆಯಲ್ಲಿ ಎಪಿಗ್ಯಾಸ್ಟ್ರಿಕ್ ರೀಜನ್ ಅಲ್ಲಿ ಸ್ಟಮಕ್ ಇರುತ್ತೆ. ಅದ್ರ ಒಳಗಡೆ ಮ್ಯೂಕಸ್ ಮೆಂಬ್ರೇನ್ ಅಂತ ಇರುತ್ತೆ. ನಾವು ಬಾಯಿನೊಳಗೆ ಮುಟ್ಕೊಂಡ್ರೆ ಸಿಗುತ್ತಲ್ಲ, ಅದೇ ತರ ಒಂದು ಲೇಯರ್ ಇರುತ್ತೆ. ಅಲ್ಲಿ ಸಣ್ಣ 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 ಹುಣ್ಣಾದ್ರೆ ಅದನ್ನ ನಾವು ಗ್ಯಾಸ್ಟ್ರೈಟಿಸ್ ಅಂತೀವಿ. ಜನಸಾಮಾನ್ಯರು ಅದನ್ನ ಗ್ಯಾಸ್ಟ್ರಿಕ್ ಅಂತಾರೆ. ಈ ಗ್ಯಾಸ್ಟ್ರೈಟಿಸ್ ಯಾಕಾಗತ್ತೆ ಅಂದ್ರೆ ವೆರಿ ಸಿಂಪಲ್, ಹರಿ ವರಿ ಕರಿ. ಇದು ನನ್ನ ಬುಕ್ಕಿಂದ ನಾನು ಹೇಳ್ತಿರೋದು. I am a teacher in a medical college. ಅದು ಬಿಟ್ರೆ ಸ್ಮೋಕಿಂಗ್, ಆಲ್ಕೋಹಾಲ್. ಈಚೀಚೆಗೆ ನೋಬೆಲ್ ಅವಾರ್ಡ್ ಬರುತ್ತೆ ಒಬ್ಬ ಫಿಸಿಷಿಯನ್ಗೆ. ಯಾಕೆ ಬರುತ್ತೆ ಅಂದ್ರೆ ಎಂಡೋಸ್ಕೋಪಿ ಮಾಡಿ ಇದಕ್ಕೆ ಒಂದು ಎಚ್ ಪೈಲೋರೈ ಅಂತ ಒಂದು ಬ್ಯಾಕ್ಟೀರಿಯಾ ಕಾರಣ ಅಂತ ಕಂಡುಹಿಡಿತಾರೆ. ಸೊ ಜನಸಾಮಾನ್ಯರಿಗೆ ಅರ್ಥ ಆಗ್ಬೇಕು ಅಂದ್ರೆ ಇವು ಐದನ್ನ ನೆನಪಿಟ್ಕೊಳ್ಳಿ. ನಿಮ್ಗೆ ಗ್ಯಾಸ್ಟ್ರಿಕ್ ಆಗಿದೆ ಅಂತ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ಹೊಟ್ಟೆ ಉರಿ, ಎದೆ ಉರಿ. ಹೊಟ್ಟೆ ಉರಿ ಅಂದ್ರೆ ನೋವು, ಡಿಸ್ಕಂಫರ್ಟ್ ಎಲ್ಲ ಜನಗಳು ಒಂದೊಂದು ಭಾಷೆಯಲ್ಲಿ ಒಂದೊಂದ್ ತರ ಹೇಳ್ತಾರೆ. ಎದೆ ನೋವು ಬರುತ್ತೆ ಅಂದ್ರೆ ಎದೆ ನೋವು ಸೆಂಟ್ರಲ್ ಎದೆ ನೋವು ಬೇರೆ, ನಮ್ಮ ಹೃದಯ ಎಡಭಾಗದಲ್ಲಿರುತ್ತೆ, ಚೆಸ್ಟ್ ಲೆಫ್ಟ್ ಸೈಡ್. ಈ ಆಸಿಡ್ ಮೇಲೆ ಉಕ್ಕುತ್ತೆ ನೋಡಿ, ಸ್ಟಮಕ್ನೊಳಗೆ ಆಸಿಡ್ ಇರುತ್ತೆ, ಅದ್ರ ಮೇಲೆ ಉಕ್ಕಿದ್ರೆ ಬಾಯಿವರೆಗೂ ಬರುತ್ತೆ. ಅದನ್ನ ನಾವು ಗರ್ಡ್ ಅಂತೀವಿ, ಗ್ಯಾಸ್ಟ್ರೋ ಇಸೋಫೇಜಿಯಲ್ ರಿಫ್ಲಕ್ಸ್. ಅವಾಗ ಎದೆ ಉರಿ ಬರುತ್ತೆ, ಎದೆ ನೋವು ಬರುತ್ತೆ. ಇನ್ ಕೆಲವರಿಗೆ ಎಡಗಡೆ ನೋವು ಬರುತ್ತೆ, ಅದನ್ನ ನಾವು ಹಾರ್ಟ್ ಬರ್ನ್ ಅಂತೀವಿ. ಬಟ್ ಹಾರ್ಟ್ಗೂ ಈ ಬರ್ನ್ಗೂ ಸಂಬಂಧ ಇಲ್ಲ. ಇಲ್ಲಿ ನಾನು ಕ್ಲಾರಿಫೈ ಮಾಡ್ತಾ ಇದ್ದೀನಿ ಜನಗಳಿಗೆ, ಎದೆ ನೋವು ಅಂದ್ರೆ ಹಾರ್ಟ್ ಇಂದ ಹೆಂಗೆ ಅದಾಮೇಲೆ ಹೇಳ್ತೀನಿ ನಾನು. ಸೊ ಗ್ಯಾಸ್ಟ್ರೈಟಿಸ್ ನಲ್ಗೆ ಹೊಟ್ಟೆ ಉರಿ, ಎದೆ ಉರಿ, ಉಳಿತೇವು, ಇವಿಷ್ಟು ಕೂಡ ಹೊಟ್ಟೆ ಉಬ್ಬರ ಬರೋದು, ಇವಿಷ್ಟುನು ಗ್ಯಾಸ್ಟ್ರೈಟಿಸ್ ನ ಲಕ್ಷಣಗಳು. ಈಚೀಚೆಗೆ ನೀವು ಮೊನ್ನೆ ಕೇಳಿರ್ಬೋದು ಮಾಧ್ಯಮದಲ್ಲೆಲ್ಲ, ಹಾಸನ ಕಡೆ 18 ಜನ ಸತ್ತೋದ್ರು, ಯಂಗ್ ಫೆಲೋ ಸತ್ತೋದ್ರು, ಪುನೀತ್ ರಾಜ್ಕುಮಾರ್ ಸತ್ತೋದ್ರು, ಅದು ಹಾರ್ಟ್ ಅಟ್ಯಾಕ್ ನಿಂದ ಸತ್ತೋದ್ರು ಅಂತ ಎಲ್ಲಾ ಕಡೆ ಬಿಂಬಿತವಾಗಿದೆ. ಈ ಹಾರ್ಟ್ ಅಟ್ಯಾಕ್ ಅಂದ್ರೆ ಏನು, ಅದರ ಲಕ್ಷಣಗಳು ಹೆಂಗಿರ್ತವೆ ಅಂತ ಹೇಳ್ದಾಗೆ ನಿಮ್ಗೆ ಇವೆರಡಕ್ಕೂ ಡಿಫ್ರೆನ್ಸ್ ಗೊತ್ತಾಗತ್ತೆ. ಹೃದಯ ಕಾನ್ಸ್ಟೆಂಟ್ ಆಗಿ ಕೆಲಸ ಮಾಡ್ತಾನೆ ಇರುತ್ತೆ. ಒಂದು ನಿಮಿಷಕ್ಕೆ 72 ಸಾರಿ ಲಬ್ ಡಬ್ ಲಬ್ ಡಬ್. ನಾವು ಸಿಸ್ಟೋಲಿಕ್ ಅಂಡ್ ಡಯಾಸ್ಟೋಲಿಕ್ ಕಂಟ್ರಾಕ್ಷನ್ ಅಂತೀವಿ ನಾವು. ನೋಡಿ, ಇನ್ನೊಂದು ಬೇಸಿಕ್ ಎಲ್ರಿಗೂ ಗೊತ್ತಿರ್ಲಿ, ಮನುಷ್ಯನ ದೇಹದಲ್ಲಿ ಯಾವುದೇ ಆರ್ಗನ್ ಬದುಕಬೇಕಾದ್ರೆ, ಕೆಲಸ ಮಾಡ್ಬೇಕಾದ್ರೆ ಅದಕ್ಕೆ ಎರಡು ಬೇಕು. ಒಂದು ಆಕ್ಸಿಜನ್, ಇನ್ನೊಂದು ನ್ಯೂಟ್ರಿಷನ್, ಗ್ಲೂಕೋಸ್. ನಾವು ತಿಂದ ಆಹಾರ ಅಲ್ಟಿಮೇಟ್ ಆಗಿ ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗಿ ರಕ್ತದಲ್ಲಿ ಎಲ್ಲ ಕಡೆ ಹರಿತಾ ಇರ್ತದೆ. ಸಿಂಪಲ್ ಎಕ್ಸಾಂಪಲ್, ನನ್ನ ಬೆರಳು ಪಿಂಕ್ ಆಗಿದೆ, ಕೆಲಸ ಮಾಡ್ತಾ ಇದೆ. ಇದಕ್ಕೆ ನಾನು ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಬಿಟ್ಬಿಟ್ಟ ಅಂದ್ರೆ 4 ಅವರ್ಸ್ ನಲ್ಲಿ ಇದು ಕಪ್ಪಗಾಗತ್ತೆ. ಅದನ್ನ ನಾವು ಗ್ಯಾಂಗ್ರೀನ್ ಅಂತೀವಿ, ಸತ್ತೋಯ್ತು ಅಂತ ಅರ್ಥ. ಯಾಕೆ ಸತ್ತೋಯ್ತು ಅಂದ್ರೆ ಈ ರಕ್ತ ಡಿಜಿಟಲ್ ವೆಸಲ್ ಅಂತೀವಿ, ಇಲ್ಲೊಂದಿದೆ ಇಲ್ಲೊಂದಿದೆ, ಅವೆರಡನ್ನು ಬ್ಲಾಕ್ ಮಾಡಿಬಿಟ್ರೆ ಇದಕ್ಕೆ ಊಟ ಇಲ್ಲ, ಆಕ್ಸಿಜನ್ ಇಲ್ಲ. ಇದು 4 ಅವರ್ಸ್ ತಗೊಳುತ್ತೆ. ಯಾಕಂದ್ರೆ ಇದನ್ನ ಸ್ಕೆಲೆಟಲ್ ಮಸಲ್ ಅಂತೀವಿ. ನಮ್ಮ ದೇಹದಲ್ಲಿ ಬೇರೆ ಬೇರೆ ರೀತಿಯ ಮಾಂಸಖಂಡಗಳಿದಾವೆ, ಇದು ಸ್ಕೆಲೆಟಲ್ ಮಸಲ್. ಅದೇ ರೀತಿ ನಮ್ಮ ಹೃದಯ, ನಮ್ಮ ಮುಷ್ಟಿ ಎಷ್ಟು ದಪ್ಪ ಇರುತ್ತೆ ನಮ್ಮ ಎದೆಯಲ್ಲಿ, ಇದು ಒಡ್ಕೋಬೇಕಾದ್ರೆ ಇದಕ್ಕೂ ಆಹಾರ ಬೇಕು. ಇಲ್ಲಿ ಹೆಂಗೆ ಡಿಜಿಟಲ್ ವೆಸಲ್ ಇದೆಯಲ್ಲ ಹಂಗೆ ಅದಕ್ಕೆ ಕರೋನರಿ ವೆಸಲ್ ಅಂತೀವಿ ನಾವು. ಆ ವೆಸಲ್ 2 ಬ್ರಾಂಚ್ ಇರ್ತವೆ, ಒಟ್ಟು 4 ಬ್ರಾಂಚ್. ಬೈ ಚಾನ್ಸ್ ಅದು ಬ್ಲಾಕ್ ಆಗಿ, ಇಲ್ಲಿ ನಿಮಗೆ ಡೆಮಾನ್ಸ್ಟ್ರೇಷನ್ ನಾನು ರಬ್ಬರ್ ಬ್ಯಾಂಡ್ ಹಾಕ್ತೆ, ಬಟ್ ಹೃದಯದಲ್ಲಿ ಅದೇ ಬ್ಲಾಕ್ ಆಗುತ್ತೆ. ಯಾಕೆ ಅಂತ ಆಮೇಲೆ ನಾನು ಹೇಳ್ತೀನಿ. ಈ ರಕ್ತನಾಳ ಬ್ಲಾಕ್ ಆಗ್ಬಿಟ್ರೆ 70-80% ಇದಾಗ ಏನೂ ಇಲ್ಲ, ಸಡನ್ ಆಗಿ ಒಂದು ಕ್ಲಾಟ್ ಬಂದು ಕೂತ್ಕೊಳ್ಳುತ್ತೆ. ಅವಾಗ ಈ ರಕ್ತನಾಳ ಬ್ಲಾಕ್ ಆದ್ರೆ ಮಸಲ್ ಇಷ್ಟಾಗಲ ಸತ್ತು ಹೋಗುತ್ತೆ. ಅದನ್ನ MI ಅಂತೀವಿ ನಮ್ಮ ಭಾಷೆಯಲ್ಲಿ, ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್. ನೋಡಿ, ಡಿಫ್ರೆನ್ಸ್ ನಿಮಗೆ ಗೊತ್ತಿರ್ಲಿ. ಸ್ಕೆಲೆಟಲ್ ಮಸಲ್ 4 ಅವರ್ ತಗೊಳುತ್ತೆ, ಇದು ಸ್ಪೆಷಲ್ ಮಸಲ್ 5 ನಿಮಿಷಕ್ಕೆ ಇನ್ಫಾರ್ಕ್ಷನ್ ಸತ್ತೋಗುತ್ತೆ. ಅದನ್ನ ನಾವು ಹಾರ್ಟ್ ಅಟ್ಯಾಕ್ ಅಂತೀವಿ. ಹೃದಯಾಘಾತ ಅಂದ್ರೆ ಅದು. ಹೃದಯದಲ್ಲಿ ಇನ್ನೆರಡು ಪದ ಯೂಸ್ ಮಾಡಿ ಬಿಟ್ಬಿಡ್ತೀನಿ ಈಗ್ಲೇನೆ. ಹೃದಯ ಸ್ತಂಭನ. ಹಾರ್ಟ್ ಅಟ್ಯಾಕ್ ಆದವರೆಲ್ಲ ಸತ್ತೋಗಲ್ಲ. ಮೊನ್ನೆ ಮಾಧ್ಯಮದಲ್ಲಿ ತೋರಿಸ್ತಾ ಬಹಳ ತಪ್ಪು ತಪ್ಪ ತೋರಿಸ್ತಾರೆ, ಸತ್ತೋರೆಲ್ಲ ಹಾರ್ಟ್ ಅಟ್ಯಾಕ್ ಅಂತ. ಹಾರ್ಟ್ ಅಟ್ಯಾಕ್ ನಲ್ಲಿ ಜನಗಳಿಗೆ ಹಾಸ್ಪಿಟ್ಲಿಗೆ ಹೋಗೋವರೆಗೂ ಸಮಯ ಇರುತ್ತೆ, ಉಳ್ಕೋತಾರೆ. ಹಾಸ್ಪಿಟ್ಲಿಗೆ ಹೋದ್ಮೇಲೆ ಆಂಜಿಯೋ ಮಾಡಿಸ್ಕೋತಾರೆ, ಇಲ್ಲಾಂದ್ರೆ ಬೈಪಾಸ್ ಸರ್ಜರಿ ಮಾಡಿಸ್ಕೋತಾರೆ ಎಮರ್ಜೆನ್ಸಿ. ಒಟ್ಟು ಹಾರ್ಟ್ ಅಟ್ಯಾಕ್ ಆದವರೆಲ್ಲ ಸತ್ತೋಗಲ್ಲ. ಬಟ್ ಯಾವ ಸತ್ತು ಹೋಗ್ತಾರೆ ಅಂದ್ರೆ ಮ್ಯಾಸಿವ್ ಹಾರ್ಟ್ ಅಟ್ಯಾಕ್. ಇದು ನಮ್ಮ ಮೆಡಿಕಲ್ ಪದಗಳು, ಜನಗಳಿಗೆ ಕನ್ಫ್ಯೂಸ್ ಆಗುತ್ತೆ. ಒಂದು ವೆಸಲ್ ಬ್ಲಾಕ್ ಆದ್ರೆ ಹಾರ್ಟ್ ಅಟ್ಯಾಕ್ ಅಂತೀವಿ. 3 ವೆಸಲ್ ಒಂದೇ ಸಾರಿ ಬ್ಲಾಕ್ ಆಯ್ತು ಅಂದ್ರೆ ಅದಕ್ಕೆ ಬೇರೆ ರೀಸನ್ಸ್ ಇದೆ, ಅದನ್ನ ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಅಂತೀವಿ. ಹೃದಯ ನಿಂತು ಹೋಗ್ಬಿಡುತ್ತೆ, ಅವ್ರು ಸತ್ತು ಹೋಗ್ಬಿಡ್ತಾರೆ. ಸೊ ಮನುಷ್ಯ ಸಾಯ್ಬೇಕಾದ್ರೆ ಹೃದಯ ಸ್ತಂಭನ ಆಗ್ಬೇಕು, ಅದನ್ನ ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ ನಾವು. ನೋಡಿ, ಹಾರ್ಟ್ ಅಟ್ಯಾಕ್ ಬೇರೆ, ಕಾರ್ಡಿಯಾಕ್ ಅರೆಸ್ಟ್ ಬೇರೆ, ಕಾರ್ಡಿಯಾಕ್ ಫೇಲ್ಯೂರ್ ಬೇರೆ. ಇವು 3 ಡಿಫರೆಂಟ್ ಪದಗಳು. ಜನಸಾಮಾನ್ಯರಿಗೆ ಅರ್ಥ ಆಗ್ಲಿ ಅಂತ ನಾನು ಬಹಳ ಸ್ಪಷ್ಟತೆ ಕೊಡ್ತಾ ಇದ್ದೇನೆ. ಈ ಹೃದಯ ಇದ್ಕಿದ್ದಂಗೆ ನಿಂತು ಹೋಗ್ಬಿಡುತ್ತೆ, ಸತ್ತೋಗ್ಬಿಡ್ತಾರೆ. ಯಾಕೆ ನಿಂತು ಹೋಗುತ್ತೆ? ಸಡನ್ ಬ್ಯಾಡ್ ನ್ಯೂಸ್ ಬರುತ್ತೆ ಅಮೆರಿಕದಿಂದ, ಮಗ ಆಕ್ಸಿಡೆಂಟ್ ಆಗಿ ಸತ್ತೋದಂತ ಅಮ್ಮ ಕೇಳಿದ ತಕ್ಷಣನೇ ಹೃದಯ ನಿಂತು ಹೋಗುತ್ತೆ. ಅದು ಹೃದಯ ಸ್ತಂಭನ. ಅಮ್ಮನ ಹಾರ್ಟ್ ಚೆನ್ನಾಗೇ ಇರುತ್ತೆ, ನಿಂತು ಹೋಗ್ಬಿಡುತ್ತೆ.
ತೆಗೆದು ಒಂದು ಥಪ್ಪಲ್ ಹೊಡಿತಾರೆ ಜಗಳ ಮಾಡೋವಾಗೆ. ಇಲ್ಲಿ ಹೊಡೆದ್ರೆ ಆ ಶಾಕಿಗೆ ಹಾರ್ಟ್ ನಿಂತೋಗುತ್ತೆ. ಸಡನ್ ಬೀಜನ ಯಾರಾದ್ರೂ ಇಚ್ಚಕ್ ಬಿಟ್ರೆ, ಅದಕ್ಕೆ ಹಳ್ಳಿ ಕಡೆ ಪ್ರಾಣ ಬೀಜದಾಗಿದೆ ಅಂತಾರೆ. ಜಸ್ಟಿಸ್ ನ ಇಚ್ಚಕ್ ಬಿಟ್ರೆ, ಅದು ಮೀದ್ರೆ ಜಾಡಿಸಿ ಒದ್ರೆ ಹಾರ್ಟ್ ನಿಂತೋಗುತ್ತೆ. ಅದನ್ನ ಅರೆಸ್ಟ್ ಅಂತೀವಿ, ಕಾರ್ಡಿಯಾಕ್ ಅರೆಸ್ಟ್. ಇನ್ನೊಂದು ಕಂಡೀಷನ್ ಇದೆ, ಅದು ಹೆಚ್ಚಿಗೆ ಜನಗಳಿಗೆ ಅರ್ಥ ಆಗಲ್ಲ, ಕಾರ್ಡಿಯಾಕ್ ಫೇಲ್ಯೂರ್ ಅಂತೀವಿ ನಾವು. ನೋಡಿ, ನಮ್ಮ ಹೃದಯ ಕೆಲಸ ಮಾಡ್ಬೇಕಾದ್ರೆ ಎಲೆಕ್ಟ್ರಿಕ್ ಆಕ್ಟಿವಿಟಿ ಬೇಕು. ಸೊ ಅದರೊಳಗೆ SA ನೋಡ್ ಅಂತ ಇದೆ, ಅಲ್ಲಿಂದ ಎಲೆಕ್ಟ್ರಿಕ್ ಆಕ್ಟಿವಿಟಿ ಉತ್ಪತ್ತಿ ಆಗುತ್ತೆ. ಅದು ಉತ್ಪತ್ತಿ ಆಗೋದು ಏನಾದ್ರೂ ಕಡಿಮೆ ಆದ್ರೆ ಅಥವಾ ಡಿಲೇ ಆದ್ರೆ ಅವಾಗ ಹೃದಯ ಬರ್ತಾ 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 ನಿಂತೋಗುತ್ತೆ. ಅದಕ್ಕೆ ತುಂಬಾ ಜನ ಪೇಸ್ ಮೇಕರ್ ಅಂತ ಹಾಕ್ಸ್ಕೊಂಡಿರ್ತಾರೆ. ಸೊ ಬಹಳ ಜನ ಪೇಸ್ ಮೇಕರ್ ಯಾಕೆ ಡಾಕ್ಟರ್ ಅಂದ್ರೆ, ನಿಮ್ಮ ಹೃದಯದ ಬಡಿತ ಕಡಿಮೆ ಆಗಿದೆ, ಯಾಕಂದ್ರೆ ಎಲೆಕ್ಟ್ರಿಕ್ ಆಕ್ಟಿವಿಟಿ ಕಡಿಮೆ ಇದೆ, ಟ್ರಾನ್ಸ್ಫಾರ್ಮರ್ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಅದಾಗ್ತೀವಿ. ಸೊ ಇಷ್ಟೊತ್ತು ನಿಮ್ಗೆ ಗ್ಯಾಸ್ಟ್ರಿಕ್ ಬಗ್ಗೆ ಹೇಳಿದ್ರೆ ಅದ್ರ ಸಿಂಪ್ಟಮ್ಗಳು. ಹಾರ್ಟ್ ಅಟ್ಯಾಕ್ ಆದಾಗ ಹೆಂಗಿರುತ್ತೆ? ಎದೆ ಮೇಲೆ ಯಾರೋ ಕೂತಂಗಾಗತ್ತೆ, ಎದೆನ ಒತ್ತದಂಗಾಗತ್ತೆ, ತುಂಬಾ ಸಿವಿಯರ್ ಪೇನ್ ಇರುತ್ತೆ, ಹಣೆ ಮೇಲೆ ಪರ್ಸ್ಪಿರೇಷನ್ ಆಗುತ್ತೆ. ಈ ಹೃದಯದ ನೋವು ಬರೀ ಎದೆಯಲ್ಲಿ ಅಷ್ಟೇ ಅಲ್ಲ, ಬಹಳ ಜನ ಎದುರ್ಕೋತಾರೆ, ದವಡೆಗೋಯ್ತಂತೆ, ಲೆಫ್ಟ್ ಸೈಡ್ ರೆಫರ್ಡ್ ಪೇನ್ ಅಂತೀವಿ ನಾವು, ಎಡ ಭುಜಕ್ಕೆ ಬಂದು ಎಡ ಕೈಗೆ ಬರುತ್ತೆ. ಈಚೀಚೆಗೆ ಜನಸಾಮಾನ್ಯರಿಗೆ ಎಷ್ಟು ನಾಲೆಡ್ಜ್ ಇದೆ ಅಂದ್ರೆ, ಸರ್ ಯಾಕೋ ಎದೆ ನೋವು ಬಂದು ಎಡ ಕೈಗೆ ಹೋಗ್ಬಿಡ್ತು ಡಾಕ್ಟರ್ ಅಂದ್ರೆ ನನಗೇನೋ ಹಾರ್ಟ್ ಅಟ್ಯಾಕ್ ಆಗ್ತಿರ್ಬೋದು ನೋಡಿ ಡಾಕ್ಟರ್ ಅಂತ. ಸೊ ಜನರು ನಾವು ವಾರ್ನ್ ಮಾಡ್ತೀವಿ, ಯಾವ್ದಾದ್ರು ಸಿವಿಯರ್ ಪೇನ್ ಇದ್ದು ನಿಮ್ಮ ಭುಜಕ್ಕೆ ಅಥವಾ ನಿಮ್ಮ ದವಡೆಗೆ ಹೋದ್ರೆ ನೀವು ಗ್ಯಾಸ್ಟ್ರಿಕ್ ಅಥವಾ ಪೇನ್ ಕಿಲ್ಲರ್ ತಗೊಂಡು ಕೂತ್ಕೋಬೇಡಿ. ಆಮೇಲೆ ಬಹಳ ಜನ ಏನಂತ, ಎದೆ ನೋವು ಬಂದ್ರೆ ಇಲ್ಲ ನನಗೇನೋ ಗ್ಯಾಸ್ಟ್ರಿಕ್ ಆಗಿದೆ ಅಂತ ರ್ಯಾನಿಟಿಡಿನ್ ತಗೋತಾರೆ, ಪ್ಯಾಮೋಟಿಡಿನ್ ತಗೋತಾರೆ, ಡೈಜಿನ್ ತಗೋತಾರೆ. ದಯವಿಟ್ಟು ನಿಮ್ಮ ಎದೆ ನೋವಾಗ್ಲಿ ಹೃದಯದ ನೋವಾಗ್ಲಿ ಡಿಫ್ರೆನ್ಶಿಯೇಟ್ ಮಾಡ್ಲಿಕ್ಕೆ ನಿಮಗೆ ಕಷ್ಟ ಆಗುತ್ತೆ. ಸೊ ನೀವು ದಯವಿಟ್ಟು ನಿಮ್ಗೆ ಇವೆರಡೂ ಕಂಡೀಷನ್ ಅಲ್ಲಿ ಒಬ್ಬ ವೈದ್ಯನ ಹತ್ರ ಹೋಗಿ, ಬೈ ಚಾನ್ಸ್ ಜಯದೇವಗೆ 100 ಜನ ಇಂಥವ್ರು ಹೋದ್ರೆ 98 ಜನ ಬರೀ ಗ್ಯಾಸ್ಟ್ರಿಕ್ ಅಂತ ವಾಪಸ್ ಬರ್ತಾರೆ, ಇಬ್ಬರಾದ್ರೂ ಉಳ್ಕೋತಾರೆ. ಈ 100 ಜನ ಆಸ್ಪತ್ರೆಗೆ ಹೋಗ್ತೀರ ನನಗೆ ಬರೀ ಗ್ಯಾಸ್ಟ್ರಿಕ್ ಅಂತ ಇದ್ರೆ ಇಬ್ಬರು ಸತ್ತು ಹೋಗ್ತಾರೆ. ಇದು ವಾರ್ನಿಂಗ್. ಸೊ ನಿಮ್ಗೆ ಹೋಗಕ್ ಕಷ್ಟ ಆದ್ರೂ ಪರವಾಗಿಲ್ಲ, ದಯವಿಟ್ಟು ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಳ್ಳಿ. ಮಿನಿಮಮ್ ಇನ್ವೆಸ್ಟಿಗೇಷನ್ ಒಂದು ECG. ECG normal ಇತ್ತು ಅಂದ್ರೆ ಮೋಸ್ಟ್ಲಿ ನಿಮ್ಮ ಹಾರ್ಟ್ ಚೆನ್ನಾಗಿದೆ, ಇದು ಗ್ಯಾಸ್ಟ್ರಿಕ್ ಇಂದ ಆಗಿದೆ ಅಂತ ಅನ್ಸುತ್ತೆ.